ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಇವತ್ತು ಅವರ ಗೌರವವನ್ನು ಅರ್ಪಿಸಬೇಕು ಅಂತೇಳಿ ನಾಳೆ ಬೆಳಿಗ್ಗೆ ರಜವನ್ನ ನನ್ನ ಹತ್ರ ಮುಖ್ಯಮಂತ್ರಿ ಮಾತಾಡಿದ್ರು. ನಾನೇ ಮತ್ತೆ ಬೆಳಗ್ಗೆ ಹೋಗಿ ಅವ್ರಿಗೆ ಎಬ್ಬರಿಸಿ ವಿಚಾರವನ್ನ ತಿಳಿಸಿದೆ. ನನಗೆ ಮಧ್ಯರಾತ್ರಿ ನನ್ನ ಮಗಳು ಮತ್ತು ನನ್ನ ಧರ್ಮಪತ್ನಿ ಈ ವಿಚಾರನ ತಿಳಿಸಿದ್ರು. ತಕ್ಷಣ ಮುಖ್ಯಮಂತ್ರಿಗೆ ಹೋಗಿ ತಿಳಿಸಿ ಈಗ ತಾನೇ ಅಸೆಂಬ್ಲಿಲಿ ಕೂಡ ಚರ್ಚೆ ಮಾಡಿ ಅವರು ಸಂತಾಪವನ್ನು ವ್ಯಕ್ತಪಡಿಸಿ ನಾಳೆ ರಾಜ್ಯವನ್ನ, ಅಂದ್ರೆ ಇದು ಕರ್ನಾಟಕ ರಾಜ್ಯದಲ್ಲಿ ಇಡೀ ಎಲ್ಲ ಸರ್ಕಾರಿ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳನ್ನ ನಾವು ರಜೆಯನ್ನ ನಾವು ಘೋಷಣೆ ಮಾಡಿದ್ದೇವೆ. ಎಲ್ಲೆಲ್ಲಿ ನಮ್ಮ ಸರ್ಕಾರ ಬೆಂಬಲವಾಗಿ ನಿಂತ್ಕೊಂಡಿದೆ ಸಂಸ್ಥೆಗಳು, ಅವಕ್ಕೆಲ್ಲ ಕೂಡ ರಜೆಗಳನ್ನ ಘೋಷಣೆ ಮಾಡಿದ್ದೇವೆ ಸರ್ಕಾರದ ಪರವಾಗಿ. ಮೂರು ದಿನಗಳ ಕಾಲ ಶೋಕವನ್ನ ಆಚರಣೆ ಮಾಡುವಂತ ಕೆಲಸ, ಯಾವ ಸರ್ಕಾರಿ ಆಚರಣೆ ಕಾರ್ಯಕ್ರಮ ಕೂಡ ಸೆಲೆಬ್ರೇಷನ್ಸ್ ಕೂಡ ಮೂರು ದಿನಗಳ ಕಾಲ ಇರುವುದಿಲ್ಲ. ಇದು ಈಗಾಗಲೇ ಮೂರು ದಿನಗಳ ಕಾಲ ರಾಜ್ಯದಾದ್ಯಂತ ಶೋಕವನ್ನ ಆಚರಿಸಲಾಗುವುದು. ಈಗಾಗಲೇ ಜಿಒ ಕೂಡ ಇಶ್ಯೂ ಆಗಿದೆ, ಪ್ರೆಸ್ ರಿಲೀಸ್ ಕೂಡ ಇದೆ. ಒಂದು ಕರ್ನಾಟಕಕ್ಕೆ ಅವರ ಒಂದು ಬದುಕು ಒಂದು ದೊಡ್ಡ ಶಿಖರದಂತಿದೆ. ಎಲ್ಲ ಜನಾಂಗಕ್ಕೆ ಒಂದು ಬದುಕನ್ನ ಕಟ್ಟಿ ಕೊಟ್ಟಂತವರು ಅವರು. ವರ್ಣರಂಜಿತ ವ್ಯಕ್ತಿತ್ವವನ್ನು ಉಳ್ಳಂತ ಒಂದು ದೊಡ್ಡ ರಾಜಕಾರಣ, ಗವರ್ನೆನ್ಸ್ ಅಂತಂದ್ರೆ ಒಂದು ಆಡಳಿತಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ. ಇವತ್ತು ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಅವರ ಮನೆಯಲ್ಲಿ ಆ, ಬಂದು ಭೇಟಿ ಕೊಡುವಂತ, ನೋಡುವಂತ ಒಂದು ಅವಕಾಶ ಕಲ್ಪಿಸಿಕೊಡ್ಲಾಗಿದೆ. ಎಂಟು ಗಂಟೆ ಮನೆ ಬಿಟ್ಟು ಇಲ್ಲಿ ಚನ್ನಪಟ್ಟಣ, ಇದು ಬಿಡದಿ, ಕೆಂಗೇರಿ, ಕೆಂಗೇರಿ, ಬಿಡದಿ, ರಾಮನಗರ ಮತ್ತು ಚನ್ನಪಟ್ಟಣ ಅಲ್ಲಿ ಒಂದು ಐದು ನಿಮಿಷ ಅಲ್ಲಿ ನಿಲ್ಲಿಸುವಂಥದ್ದು. ಒಂದೇ ಒಂದೊಂದೇ ಕಡೆ ಮಧ್ಯೆ ಯಾರು ಕೂಡ ಅಡ್ಡ ಹಾಕ್ಲಿಕ್ಕೆ ಹೋಗಿ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ನಾವು ಪೊಲೀಸ್ ಅವ್ರಿಗೆ ಆ, ಆದೇಶ ಕೊಟ್ಟಿದ್ದೇವೆ, ಒಂದೇ ಸ್ಟಾಪ್, ಇವೆಲ್ಲ ಕಡೆ ಒಂದೊಂದೇ ಕಡೆ ಸ್ಟಾಪ್. ಎಲ್ಲ ತಾಲೂಕಿನ ಜನತೆ, ಆ ತಾಲೂಕಿನವರು ಯಾರೇ ಆಗ್ಲಿ ನೋಡ್ಬೇಕು ಅಂತ ಇಚ್ಛೆ ಪಡೋರು ಆ ಒಂದೊಂದು ಜಾಗದಲ್ಲೇ ಆ, ಚನ್ನಪಟ್ಟಣ ಕೆಂಗೇರಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಬಿಡದಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಚನ್ನಪಟ್ಟಣ ಗಾಂಧಿ ಸರ್ಕಲ್ ನಲ್ಲಿ ಮತ್ತು ರಾಮನಗರದ ಬಸ್ ಸ್ಟ್ಯಾಂಡ್ ನಲ್ಲಿ ಅಲ್ಲಿ ಒಂದು ನಿಮಿಷ ಇದೆ. ಆ ಸ್ಥಳೀಯ ಶಾಸಕರು ಕೂಡ ಮನವಿ ಮಾಡಿಕೊಂಡಿದ್ದಾರೆ, ಅದಕ್ಕೂ ಕೂಡ ಅವಕಾಶ. ಮತ್ತು ಇಲ್ಲಿ ಅನೇಕ ಒತ್ತಡ ಇದೆ ನಮಗೆ, ಮಂಡ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಸ್ಟೇಡಿಯಂ ಅಲ್ಲಿ ಕೊಡಬೇಕು, ಮದ್ದೂರಲ್ಲಿ ಇದನ್ನ ಕೊಡಬೇಕು ಅಂತ. ದಯವಿಟ್ಟು ಕುಟುಂಬದ ಸದಸ್ಯರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಬೆಳಗ್ಗೆ ಎಂಟರಿಂದ ಮೂರು ಗಂಟೆವರೆಗೂ, ಹತ್ತರಿಂದ ಬೆಳಗ್ಗೆ ಹತ್ತರಿಂದ ಮೂರು ಗಂಟೆವರೆಗೂ ಇಲ್ಲಿ ದರ್ಶನಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತೇವೆ.
ಗಂಟೆ ಹತ್ತರಿಂದ ಸರ್.
ಅಷ್ಟರೊಳಗೆ ಬಂದು ಅವರ ದರ್ಶನವನ್ನ ಮಾಡಕ್ಕೆ ಇಚ್ಛೆ ಪಡೋರು, ಗೌರವನ ಸಲ್ಲಿಸಬೇಕು ಅಂತ ಇಚ್ಛೆ ಪಡೋರು ಅವರೆಲ್ಲರೂ ಕೂಡ ಅವಕಾಶವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ.